ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ Pulav. ಇದು ಮನೇಲೇ ಮಸಾಲೆ ರೆಡಿ ಮಾಡಿಕೊಂಡು ಮಾಡೋ Pulav ನೋಡ್ರಿ, ಎಷ್ಟು ಚೆನ್ನಾಗಿ ಬಂದಿದೆ. ಕಲರ್ ನೋಡ್ರಿ ನೋಡ್ರಿ ಇದಕ್ಕೆ ಮಸಾಲೆ ಯಾವ ರೀತಿ ಮಾಡ್ಕೋಬೇಕು, ಮನೆಯಲ್ಲೇ ಮಸಾಲೆ ರೆಡಿ ಮಾಡಿ Pulav ಯಾವ ಯಾವ ರೀತಿ ಮಾಡೋದು ಅಂತ ನಿಮ್ಗೆ ಹೇಳ್ಕೊಡ್ತೀನಿ. ಹಾಯ್, ಹಲೋ, ನಮಸ್ಕಾರ. Gubbi's Cooking and Vlog ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ Geetha Patil. Welcome back to my channel. So ಇದೊಂದು ಮಸಾಲ ಹೇಳ್ತೀನಿ ನಾನು. ಇದನ್ನು ಮಸಾಲ ಮಾಡಿಕೊಂಡು ಮನೆಯಲ್ಲೇ ಮಾಡಿಕೊಂಡು ಯಾವ ರೀತಿ Pulav ಮಾಡಬೇಕು, ಎಷ್ಟು ಎಷ್ಟು ದಿನ ಬೇಕಾದರೂ ಇದರ ಏನು ಮಸಾಲ ಯೂಸ್ ಮಾಡ್ಬೋದು ನಾವು, ವರ್ಷಾನುಗಟ್ಲೆ ಇವು ತೆಗೆದಿಟ್ಕೋಬೋದು. ಸೊ ನಾ ಏನೇನು ಮಸಾಲ ಹುರ್ಕೊಂಡು ಇದು ಮಸಾಲ ಪೌಡ್ರ್ ಮಾಡ್ತೀನಿ ಅಂತ ಹೇಳ್ಕೊಡ್ತೀನಿ. ನಾನೇನಿಲ್ಲ ಅಳತೆ ಅದು ಏನು ಮಾಡಿಲ್ಲ, ನಿಮ್ಗೆ ಎಷ್ಟು ಬೇಕು ನೀವು ಅಷ್ಟು ಇದು ಮಾಡ್ಕೊಂಡು ಮಾಡ್ಬೋದು. ಸೊ ಮೊದಲನೇದಾಗಿ ಹವೇಜು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಇಲ್ಲಿ. ಸೊ ಹವೇಜ್ ತೋರಿಸಿದ್ನಲ್ವ ಸ್ಟಾರ್ಟಿಂಗೆ ನಾನು, ಹವೇಜು ಚೆನ್ನಾಗಿ ಹುರ್ಕೋಬೇಕು. ಇದು ಯಾವುದಕ್ಕೂ ಎಣ್ಣೆ ಯೂಸ್ ಮಾಡಲ್ಲ ನೋಡಿ, ಹಾಗೆ ಹುರ್ಕೊಳ್ಳೋದು. ಭಾಳ ದಿನ ಇಡ್ತೀವಲ್ಲ, ಸೊ ಎಣ್ಣೆ ಹಾಕದೆ ಹಾಗೆ ಹುರ್ಕೋತೀವಿ. ಡ್ರೈ ರೋಸ್ಟ್ ಮಾಡ್ಕೋಬೇಕು, ಎಣ್ಣೆ ಹಾಕಬಾರ್ದು. ನಾ ಇದನ್ನು ಹೇಳ್ತಿದ್ದೀನಿ ನೋಡಿರಿ, ಎಣ್ಣೆ ಹಾಕಬಾರ್ದು ಇದಕ್ಕೆ. ಸೊ ನಾನು ಯಾವ ರೀತಿ ಮಸಾಲೆ ಪೌಡ್ರ್ ಮಾಡ್ತೀನಿ, ಮಸಾಲೆ ಪೌಡ್ರ್ ಮಾಡಿ Pulav ಮಾಡ್ತೀನಿ ಅಂತ ನಿಮ್ಗೆ ಗೊತ್ತಾಗಬೇಕಂದ್ರೆ ಪೂರ್ತಿ ವಿಡಿಯೋನ ನೋಡಿರಿ, ಸ್ಕಿಪ್ ಎಲ್ಲಿ ಸ್ಕಿಪ್ ಮಾಡಬೇಡ್ರಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ. ಮೊದಲಿಗೆ ಡ್ರೈ ರೋಸ್ಟು ಹವೇಜ್ ಹುರ್ಕೋಬೇಕು. ಮತ್ತು ಚೆನ್ನಾಗಿ ಒಂದು ಐದು ನಿಮಿಷ ಹುರ್ಕೋಬೇಕು. ಸ್ವಲ್ಪ ಸ್ಮೆಲ್ ಬರುತ್ತೆ, ಅದು ಗೊತ್ತಾಗ್ಬಿಡುತ್ತೆ ನಮಗೆ ಹುರಿ ಹುರಿದಿದೆ ಅಂಥೇಳಿ. ಅವಾಗ ತಕೊಂಡು ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಂಡು ಅದಾದಮೇಲೆ ಸೋಂಪು ಕಾಳು, ಅದೇ ಸೋಪು ಸೋಪು ಹುರ್ಕೋಬೇಕು, ಅದು ಡ್ರೈ ರೋಸ್ಟು. ಆಮೇಲೆ ಡ್ರೈ ರೋಸ್ಟು ಸಾಸಿವೆ ಹಾಕ್ಕೋಬೇಕು. ಮತ್ತು ಒಂದೊಂದು ಪದಾರ್ಥ ನನಗೆ ಇಲ್ಲಿ ಗೊತ್ತಿಲ್ಲ, ಮಸಾಲೆ ಪೌಡ್ರು ಮಸಾಲೆಗಳು. ಸೊ ನೀವೇ ನೋಡಿ ತಿಳ್ಕೊಳ್ರಿ, ಒಂದೊಂದು ತಪ್ಪ ಗೊತ್ತಾಗಲಾರ್ದು ನನಗೆ ಹೆಸರು ಗೊತ್ತಿಲ್ಲ, ಸೊ ನೀವೇ ತಿಳ್ಕೊಳ್ರಿ. ಆಮೇಲೆ ಜೀರಿಗೆ ಹಾಕ್ಕೊಳ್ರಿ, ಆಮೇಲೆ ಲವಂಗ, ಚಕ್ಕೆ, ಕರಿಮೆಣಸು, ಆಮೇಲೆ ಅವು ಹೂವಿನ ಟೈಪ್ ಇರುತ್ತೆ ಅದು, ಕರಿ ಟೈಪ್, ಕರಿ ಮತ್ತು ವೈಟ್ ಹೂವು ಬರುತ್ತೆ ನೋಡಿರಿ ಒಂದು, ಅದನ್ನು. ಆಮೇಲೆ ಲವಂಗ, ಕರಿಮೆಣಸು, ಜೀರಿಗೆ, ಸಾಸ್ವೆ, ಕಲ್ಲು ಹೂವು ಅಂತಾರೆ, ಏಲಕ್ಕಿ, ಮತ್ತು ಕಾಡು ಏಲಕ್ಕಿ ಅಂತಾರೆ ನೋಡಿರಿ. ಆಮೇಲೆ ಮೆಂತೆ, ಒಂದೊಂದೇ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು ನೋಡಿರಿ. ಇಲ್ಲಿ ನಾ ಖಂಡಿತವಾಗಿ ಹೇಳ್ತಿದ್ದೀನಿ, ಇಲ್ಲಿ ತು ಯಾವ ಎಣ್ಣೆ ಬಳಸಬೇಡ್ರಿ, ತುಪ್ಪ ಬಳಸಬೇಡ್ರಿ, ಹಾಗೆ ಡ್ರೈ ರೋಸ್ಟ್ ಹುರಿಬೇಕು. ಇವೆಲ್ಲ ಸಣ್ಣ ಸಣ್ಣ ಎಲ್ಲ ನೋಡಿರಿ, ಈ ರೀತಿ ಒಂದು ಇದು ಯಾವುದು ನನಗೆ ಗೊತ್ತಿಲ್ಲ ಹೆಸರಿದು.
ಇದು ನೋಡಿರಿ ಕಾಣಿಸುತ್ತೆ ಇದು. ಮತ್ತು ಹೂ ಟೈಪು ಹೂವೇ ಬಂದಿರುತ್ತೆ ನೋಡಿರಿ, ಅದು ಎಲ್ಲ ಡ್ರೈ ರೋಸ್ಟ್ ನೋಡಿರಿ. ಒಂದೊಂದು ನಿಮಿಷ ಇವೆಲ್ಲ ಸಣ್ಣ ಎಲ್ಲ ಒಂದು ಒಂದೊಂದು ನಿಮಿಷ. ಅದೇನು ಹವೇಜ್ ಅಂದ್ನಲ್ಲ ಅದೊಂದು ಐದು ನಿಮಿಷ ಹುರಿಬೇಕು ನೋಡಿರಿ. ಅದು ಸ್ಮೆಲ್ಲು ತಾನೇ ಬರುತ್ತೆ, ಅದು ಹವೇಜದ್ದು ಹುರಿದಿರೋದು ಸ್ಮೆಲ್ಲು ಎಷ್ಟು ಚೆನ್ನಾಗಿ ಘಮ ಬರುತ್ತೆ. ಮತ್ತು ಕಸ್ಕಸಿ ಅಂತ ಬರ್ತವೆ ನೋಡಿರಿ, ಇಷ್ಟೇ ಸಣ್ಣ ವೈಟ್ ಕಲರ್ ಇರುತ್ತೆ ಕಸ್ಕಸೆ, ಅದನ್ನು ಹುರ್ಕೋಬೇಕು. ಆಮೇಲೆ ಮತ್ತೇನು ಜಾಜಿಕಾಯಿ, ಎರಡು ಜಾಜಿಕಾಯಿ ಅದನ್ನು ಹುರ್ಕೋಬೇಕು. ಆಮೇಲೆ ಬೇ ಲೀಫು ಎಲೆ ನೋಡಿರಿ, ಇದನ್ನು ಹುರ್ಕೋಬೇಕು. ನಿಮ್ಗೆ ನೀವು ಎಷ್ಟು ಮಾಡ್ಕೊಂಡು ಇಟ್ಕೋತೀರಿ, ಎಷ್ಟು ದಿನದ ನೀವು ಮಾಡಿ ಇಟ್ಕೊತೀರ ನೋಡಿರಿ. ನಾವು ಇದೊಂದು ಐದಾರು ತಿಂಗಳು ಆಗೋಷ್ಟು ನಾವು ಮಾಡಿ ಇಟ್ಕೊಂಡಿದ್ದೀವಿ. ನೀವು ಬೇಕಂದರೆ ಒಂದೇ ತಿಂಗಳು ಬೇಕಂದರೆ ಇದನ್ನು ಮಾಡ್ಬೋದು. ಇದು ನೋಡಿರಿ ಕಾಡು ಏಲಕ್ಕಿ ಅಂತ ನೋಡಿರಿ, ಇದು ಕಾಡು ಏಲಕ್ಕಿ, ಏಲಕ್ಕಿ ಇವನ್ನೆಲ್ಲ ಎಲ್ಲ ಡ್ರೈ ರೋಸ್ಟು ಒಂದೊಂದೇ ನೋಡಿರಿ. ಈ ರೀತಿ ಇದು ಗೋಲ್ಡನ್ ಕಲ್ ಇದು ಯಾವುದು ಮರೂನ್ ಕಲರ್ದು ಒಂದು ಯಾವುದೋ ಎಲೆ ಎಲೆ ಟೈಪು ಬರುತ್ತೆ, ಅದೊಂದು ಅದನ್ನು ಹುರ್ಕೋಬೇಕು. ಇವನ್ನೆಲ್ಲ ಡ್ರೈ ರೋಸ್ಟ್ ಪೂರ್ತಿ ಪೂರ್ತಿ ಅಂದರೆ ಪೂರ್ತಿ ಡ್ರೈ ರೋಸ್ಟ್ ಮಾಡ್ಕೋಬೇಕು ನೋಡಿರಿ. ನೋಡಿರಿ ಈ ರೀತಿ ಹಾಕ್ಕೊಂಡಿದ್ದೀನಿ ನಾನು ಎಲ್ಲ ಡ್ರೈ ರೋಸ್ಟ್ ಮಾಡಿಕೊಂಡು. ಇವಾಗ ಕಸ್ಕಸಿ ಆ್ಯಡ್ ಮಾಡ್ಕೋತಿದ್ದೀನಿ, ಅವನು ಡ್ರೈ ರೋಸ್ಟ್ ಮಾಡಬೇಕು. ಎಲ್ಲ ಒಂದೊಂದು ನಿಮಿಷ, ಹವೇಜ್ ಒಂದೇ ಐದು ನಿಮಿಷ ಸ್ಮೆಲ್ ಬರೋ ತನಕ ಹುರಿಬೇಕದು. ತಾನೇ ಬಂದ್ಬಿಡುತ್ತೆ ಅದು, ರೋಸ್ಟ್ ಆಗಾನ ಸ್ಮೆಲ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡಿರಿ. ಕಸ್ಕಸಿ, ಆಮೇಲೆ ಇದು ಜಾಜಿಕಾಯಿ, ಎರಡು ಜಾಜಿಕಾಯಿ, ಇವನ್ನೆಲ್ಲ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಆಮೇಲೆ ಬೇಕಿದ್ದರೆ ಕರಿಬೇವು ಹಾಕ್ಕೋಬೋದು, ಒಂದು ನಾಲ್ಕೈದು ಎಸಳು ಕರಿಬೇವು ಅದನ್ನು ಹುರ್ಕೋತಿದ್ದೀನಿ ನಾನು. ಇವೆಲ್ಲ ಹುರ್ಕೊಂಡಿದ್ದೀನಿ. ಹುರ್ಕೊಂಡು ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ ನಾನು. ನೋಡಿರಿ ಈ ರೀತಿ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ನೋಡಿರಿ ಮಸಾಲೆ ಸಾಮಾನು ಯಾವ ಇರ್ತಾವೆ ನೋಡಿರಿ, ಎಲ್ಲ ರೋಸ್ಟ್ ಮಾಡ್ಕೋಬೇಕು, ಡ್ರೈ ರೋಸ್ಟ್ ಎಲ್ಲ ಮಸಾಲೆ ಸಾಮಾನು. ಈಗ ನಾವು ಒಂದು ಅಂಗಡಿಗೆ ಹೋದರೆ ಮಸಾಲೆ ಕೊಡಿರಿ, ಮಸಾಲೆ ಪದಾರ್ಥ, ಮಸಾಲೆ ಖಾರ ಮಾಡ್ಲಿಕ್ಕೆ ಮಸಾಲೆ ಪದಾರ್ಥ ಕೊಡಿರಿ ಅಂದರೆ ಕೊಡ್ತಾರೆ ಅವ್ರು. ಈ ಚಿಕ್ಕದ ಅಂಗಡಿ ಇರ್ತಾವಲ್ಲ ಅಲ್ಲಿ ಹೋಗಬೇಕು. ಈ ಸೂಪರ್ ಮಾರ್ಕೆಟ್ ಅದೆಲ್ಲ ಅವ್ರಿಗೆ ಗೊತ್ತಾ ಇದನ್ನು ಮಾಡಲ್ಲ ಅವರು. ಸೊ ಸಣ್ಣ ಅಂಗಡಿ ಇರ್ತಾವಲ್ಲ ಅಲ್ಲಿ ಹೋಗಬೇಕು. ನಾ ಇನ್ನು ಮಸಾಲೆ ಖಾರನೂ ಮಾಡೋದು ತೋರಿಸ್ತೀನಿ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಮಸಾಲೆ ಖಾರ ಮಾಡೋದು ಹೇಳ್ತೀನಿ ನಾನು. ಸೊ ಮಿಕ್ಸಿ ಗ್ರೈಂಡ್ ಮಾಡಿಕೊಂಡು ಒಂದೊಂದೇ ನೀವು ನಾವು ನೋಡಿರಿ ಈ ರೀತಿ ಇಷ್ಟಕ್ಕೊಂದಾಗಿದೆ. ನಾವು ಎಷ್ಟು ಬೇಕಷ್ಟು ಮಾಡಿಕೊಂಡು ಅದನ್ನು ಮಿಕ್ಸಿ ಗ್ರೈಂಡ್ ಮಾಡಿಕೊಂಡು ಪೌಡ್ರನ್ನ ತೆಗೆದು ಇಟ್ಕೋತಿದ್ದೀವಿ, ನಾವು ಹಾಕ್ಕೊಂಡು ಇಟ್ಕೋತಿದ್ದೀವಿ.
ನಿಮ್ಮ ನಾ ಎಷ್ಟು ಸಲ ಒಂದು ಐದಾರು ಸಲ ಆಯ್ತು ನೋಡಿರಿ ಇದನ್ನು ಹಾಕ್ಕೋಬೇಕಾದ್ರೆ ಮಿಕ್ಸಿಗೆ. ಯಾಕಂದರೆ ಅಷ್ಟು ಒಮ್ಮೆಲ್ಗೆ ಹಾಕ್ಕೊಳಕ್ಕೆ ಬರೋಲ್ಲಲ್ಲ, ಸುಮ್ಮನೆ ಏನು ಗಿರಣಿಗೆ ಹೋಗಬೇಕು, ಸುಮ್ಮನೆ ಎಲ್ಲಿ ಹೋಗಬೇಕು ಅಂಥೇಳಿ ಮನೆಯಲ್ಲೇ ಮಾಡಿದ್ವಿ. ಚೆನ್ನಾಗಿ ಬಂದಿದೆ ನೋಡಿರಿ, ಸ್ಮೂತಾಗಿ ಬಂದಿದೆ ಪೌಡ್ರು. ಫುಲ್ ಸ್ಮೂತ್ ಅಂದರೆ ಸ್ಮೂತ್ ಆಗಬೇಕು, ಅಲ್ಲಿ ತನಕ ಗ್ರೈಂಡ್ ಮಾಡ್ಕೋಬೇಕು ಇದನ್ನು. ಈ ರೀತಿ ಪೌಡ್ರಾಗಿ ಬಂದಿದೆ ನೋಡಿರಿ. ಇದನ್ನು ಯೂಸ್ ಮಾಡಿಕೊಂಡೇ ನಾವು Pulav ಹೇಗೆ ಮಾಡೋದು ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ತುಂಬ ಸಿಂಪಲ್ಲಾಗಿ ಒಂದು ಸಲ ಮಾಡಿಟ್ಕೊಂಡ್ರೆ ನಾವು ಎಷ್ಟು ಐದಾರು ತಿಂಗಳ ತನಕ ನಾವು ಇದು ಮಸಾಲೆ ಪೌಡ್ರ್ ಯೂಸ್ ಮಾಡ್ಕೋಬೋದು. ಯಾವುದೇ ಏನೋ ಹುಳ ಏನೂ ಆಗೋದಿಲ್ಲ. ಚೆನ್ನಾಗಿ ಫ್ರಿಜ್ಜಲ್ಲಿ ಇದನ್ನು ಮಾಡ್ಕೊಂಡು ತೆಗೆದಿಟ್ಕೋಬೋದು, ಇಲ್ಲ ಹೊರಗಡೆನೂ ತೆಗೆದಿಟ್ಕೋಬೋದು, ಅದೇನು ಪ್ರಾಬ್ಲಮ್ ಇಲ್ಲ. ಸೊ ನಾನು ಇಲ್ಲಿ ಇವಾಗ ಇವು ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿದ್ದೀನಿ ನೋಡಿರಿ. ಗಜ್ರಿ, ದೊಡ್ಡ ಮೆಣಸಿನ್ಕಾಯಿ ಅಥವಾ ಕ್ಯಾಪ್ಸಿಕಮ್ಮು, ಈರುಳ್ಳಿ, ಕೊತ್ತಂಬರಿ ಮತ್ತು ಆಲೂಗಡ್ಡೆ ಎಲ್ಲ ಚೆಂದಾಗಿ ಚೆನ್ನಾಗಿ ಹೆಚ್ಕೊಂಡಿದ್ದೀನಿ. ನಿಮ್ಗೆ ಯಾವ ರೀತಿ ದೊಡ್ಡದಾಗಿದ್ದರೂ ಹಚ್ಚಿ ಮಾಡ್ಕೋಬೋದು, ಸಣ್ಣದಾಗಿಯೂ ಕಟ್ ಮಾಡ್ಕೋಬೋದು, ಅದೇನು ಪ್ರಾಬ್ಲಮ್ ಇಲ್ಲ. ನಾವು ಈ ಈ ಆಕ ಈ ಇಷ್ಟರಲ್ಲಿ ಈ ಗಾತ್ರ ಕಟ್ ಮಾಡ್ಕೊಂಡಿದ್ವಿ. ಮೊದಲಿಗೆ ಒಂದು ಕುಕ್ಕರ್ ತೊಗೊಂಡು ಕುಕ್ಕರಲ್ಲೇ ಮಾಡೋತ್ತೀನಿ. ಕುಕ್ಕರ್ಗೆ ಸ್ವಲ್ಪ ತುಪ್ಪ, ಒಂದು ಸ್ವಲ್ಪ ಎಣ್ಣೆ, ಎಣ್ಣೆ ಜಾ ಸ್ವಲ್ಪ ಹಾಕ್ಕೊಂಡು ತುಪ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಏನು ಇಂಗು ಜೀರಿಗೆ ಹಾಕ್ಕೊಂಡು ಕಾ ಸ್ವಲ್ಪ ಇದು ಆದಮೇಲೆ ಅಷ್ಟು ಕಾಯಿಪಲ್ಸೆ ಕಾಯಿಪಲ್ಯ ಎಲ್ಲ ಒಮ್ಮೆಲೆ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಒಮ್ಮೆಲೆಗೆ ಹಾಕ್ಕೊಂಡು ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಂಡು ಸ್ವಲ್ಪ ಕೈ ಆಡಿಸಿ ನಾನು ಎಲ್ಲ ಹೊಂದ್ಕೋಬೇಕಲ್ಲ, ಅದು ಕೂಡ್ಕೋಬೇಕು. ಸೊ ಈ ರೀತಿ ಕೈ ಆಡಿಸ್ಕೊಂಡಿದ್ದೀನಿ. ಕೈ ಆಡಿಸ್ಕೊಂಡು ಒಂದು ಎರಡು ನಿಮಿಷ ಬೇಯಲಿ, ಒಂದು ಎರಡು ನಿಮಿಷ ಬೇಯಬೇಕಿದು, ಅಂದರೆ ಚೆನ್ನಾಗಿ ಬರುತ್ತೆ ನೋಡಿರಿ. ಬೇಯ್ತಾ ಇದೆ. ಬೆಂದಾದಮೇಲೆ ಇದಕ್ಕೆ ಇಲ್ಲಿ ನಾನೇನೇ ಆ್ಯಡ್ ಮಾಡಬೇಕು ಇದಕ್ಕೆ ನೆಕ್ಸ್ಟ್ ಅಂದರೆ ಮೊಸರು. ಮೊಸರು ಕಂಪಲ್ಸರಿ ಆ್ಯಡ್ ಮಾಡಬೇಕು, ತುಂಬ ಚೆನ್ನಾಗಿ ಹದವಾಗಿ ಬರುತ್ತೆ Pulav. ಮೊಸರು ಆ್ಯಡ್ ಮಾಡ್ತೀನಿ ಇದಕ್ಕೆ. ಮೊಸರು ಆ್ಯಡ್ ಆದಮೇಲೆ ಇದು ಏನು ಅಕ್ಕಿ ನೆನೆಸೋದು ಬೇಡ, ಏನು ಬೇಡ ನೋಡಿರಿ, ಡೈರೆಕ್ಟಾಗಿ ಅಕ್ಕಿ ಹಾಕಿಬಿಡೋದು. ಅಕ್ಕಿ ಹಾಕಿ ಚೆನ್ನಾಗಿ ಕಾಯಿಸ್ಕೋಬೇ ಕೈಯಾಡಿಸ್ಕೋಬೇಕು. ಕೈಯಾಡ್ಸ್ಕೊಂಡಾದ್ಮೇಲೆ ಇಲ್ಲಿ ನಾವು ಮತ್ತೇನು ಹಾಕ್ತೀವಪ್ಪ ಅಂದರೆ, ಇಲ್ಲಿ ನಾವು ತಣ್ಣೀರು ಅಥವಾ ಬರೀ ನಾರ್ಮಲ್ ನೀರು ಹಾಕಲ್ಲ. ಇಲ್ಲಿ ನಾವು ಬಿಸಿ ಮಾಡ್ಲಿಕ್ಕೆ ಇಟ್ಟಿದ್ದೀವಿ, ಬಿಸಿ ನೀರು ಹಾಕ್ತೀನಿ ನೋಡಿರಿ. ಬಿಸಿ ಮಾಡ್ಲಿಕ್ಕೆ ಇಟ್ಟಿದ್ದೀವಲ್ಲ ಪಾತ್ರೆಯಲ್ಲಿ ಬಿಸಿ ನೀರು ಹಾಕ್ತೀವಿ, ಯಾಕಂದರೆ ಇದನ್ನು ನಾವು ತೊಳೆದಿರಲ್ಲ ಅಕ್ಕಿ, ಸೊ ಬಿಸಿ ನೀರು ಹಾಕ್ತೀವಿ. ಇವಾಗ ಅರಿಶಿನ ಹಾಕಿದ್ದೀನಿ. ಅರಿಶಿನ ಆದಮೇಲೆ ಆ ಮಸಾಲೆ ರುಬ್ಕೊಂಡಿದ್ದೀನಲ್ಲ, ಆ ಮಸಾಲೆ ಒಂದು ಮೂರು ಸ್ಪೂನ್ ಮಸಾಲೆ ಹಾಕಿದ್ದೀವಿ, ಮಸಾಲೆ ರುಬ್ಕೊಂಡಿರೋದು. ಈಗ ಕೈ ಆಡಿಸ್ಕೊತಿದ್ದೀನಿ ನಾನು, ಚೆನ್ನಾಗಿ ಕೈ ಆಡಿಸ್ಕೊಂಡು ಇವಾಗ ಮೊಸರು ಹಾಕ್ತಿದ್ದಾರೆ. ಮೊಸರು ಹಾಕ್ತಿದ್ದೀನಿ ನಾನು. ಇದು ಆ್ಯಕ್ಚುಲಿ ಅಮ್ಮ ಮೊಸರು ಹಾಕಿದರು. ಮೊಸರು ಹಾಕಿ ಕೈ ಆಡಿಸಾದ್ಮೇಲೆ ಅದು ನೀರು ಕಾಯ್ದಿರುತ್ತೆ. ಆ ನೀರು ಕಾಯ್ದಿರೋದನ್ನು ನಾವು ಇವಾಗ ಈ Pulav ರೆಡಿ ಮಾಡಲಿಕ್ಕೆ ಇವಾಗ ನೀರು ಹಾಕ್ತಿದ್ದೀನಿ.
ಉಪ್ಪು ಹಾಕ್ಕೋತಿದ್ದೀನಿ ನಾನು ಇವಾಗ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮತ್ತೊಂದು ಸಲ ಕೈ ಆಡಿಸ್ಕೊಳ್ಬೇಕು. ಕೈ ಆಡಿಸ್ಕೊಂಡಾದ್ಮೇಲೆ ಅದನ್ನು ನೀರು ನೋಡ್ಕೋಬೇಕು. ನಿಮಗೂ ಉದುರ್ಬೇಕಾ ನೀರು ಸ್ವಲ್ಪ ಸ್ವಲ್ಪ ಹಾಕಿ, ಇಲ್ಲಾಂದರೆ ತುಂಬ ಮೆತ್ತಗೆ ಬೇಕಂದರೆ ಒಬ್ರೊಬ್ರು ಮೆತ್ತಗೆ ಇಷ್ಟಪಡ್ತಾರೆ. ನಮ್ಮ ಮನೇಲಿ ಸ್ವಲ್ಪ ಉದುರಾದರೆ ಚೆನ್ನಾಗಿ ಅಂತ ಇಷ್ಟಪಡ್ತಾರೆ. ಸೊ ನಾವು ನೀರು ಸ್ವಲ್ಪ ಹಾಕ್ಕೊಂಡಿದ್ದೀವಿ. ನೀವು ಮೆತ್ತಗೆ ಇಷ್ಟಪಡ್ತಿದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ರಿ, ಏನು ಪ್ರಾಬ್ಲಮ್ ಇಲ್ಲ. ನಿಮ್ಗೆ ಯಾವ ರೀತಿ ಕನ್ಸಿಸ್ಟೆನ್ಸಿ ಇದನ್ನು ಮಾಡಿಕೊಂಡು ತಿನ್ಬೇಕನ್ಸುತ್ತೆ ಆ ರೀತಿ ಮಾಡ್ಕೊಂಡ್ರಿ. ನೋಡಿರಿ, ನಾವು ನೀರು ಇಲ್ಲಿ ಸ್ವಲ್ಪ ಹಾಕ್ಕೊಂಡಿದ್ವಿ ನಮ್ಮ, ಯಾಕಂದ್ರೆ ನಮ್ಮ ಮನೇಲಿ ಎಲ್ಲರೂ ಉದು ಉದುರು ಉದುರು ಅನ್ನ ಬರಬೇಕು. ಸೊ ನೋಡಿರಿ, ಈ ರೀತಿ ಒಂದು ಎರಡು ವಿಷಲ್ ಕೂಗಿಸ್ಕೊಂಡೆ. ಸೊ ನೋಡಿರಿ, Pulav ಎಷ್ಟು ಚೆನ್ನಾಗಿ ಬಂದಿದೆ. ಇದ್ರ ಜೊತೆ ಉಪ್ಪಿನಕಾಯಿ ಅಥವಾ ರೈತ ಹಾಕಿ ಮತ್ತು ತಿಂದರೆ ವಾವ್, ಎಷ್ಟು ಸೂಪರಾಗಿರುತ್ತೆ ಗೊತ್ತಾ. ಒಂದು ಸಲ ಮನೇಲಿ ಟ್ರೈ ಮಾಡಿರಿ ನೀವು, ರುಚಿಯಾಗಿರುತ್ತೆ. ಹಾಗೆ ನಾ ಹಾಕೋ ರೆಸಿಪೀಸ್ ಎಲ್ಲ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thanks for watching. Support me. Bye, take care.